ಚೆನ್ನಾಗಿದೆ ಇದು ಅಂತ ಸ್ಕೀಮ್ ಇದು.
ಅಲ್ಲ, ಅಟ್ಲೀಸ್ಟ್ BJP ಏನಾದರೂ ಅಧಿಕಾರಕ್ಕೆ ಬಂದರೆ ನೀವು ಹೇಳ್ತಾ ಇರೋ CM ಏನಾದರೂ ಅವರು ಅಟ್ಲೀಸ್ಟ್ ಫೇವರಬಲ್ ಇದ್ದಾರಾ CM ಕ್ಯಾಂಡಿಡೇಟಾ, ಅಥವಾ ತೆರೆಮರೆಗೆ ಸರ್ಕೊಂಡಿದ್ದಾರಾ?
ಮುಗೀತು ಸರ್, ಅವ್ನು ರಿಟೈರ್ಡೇ. ಈಗ ನಾನು ಹೇಳ್ತವ್ನು ರಿಟೈರ್ಡೇ, ಇನ್ನೇನು ಅವನು ಅಲ್ಲ.
ಹಾಂ ಹಾಂ ಹಾಂ. ಹ್ಞೂ
ಇದೇನಾದ್ರೂ ಈಚೆ ಕಡೆ ಬಂದ್ರೆ ಅವ್ನು ಮುಂಡಿ ನೋವು ಅಂತ ಆಲ್ರೆಡಿ ಆಪರೇಷನ್ ಮಾಡಿ ಸುಳ್ಳು ಹೇಳ್ತಾ ಇದ್ದಾನೆ ಬೇರೆ.
ಹ್ಞೂ ಹ್ಞೂ
ನಮ್ಗೆ ಹೇಳೋ ಪ್ರಕಾರ ಅವನು ಮರ್ಮಾಂಗ ಏನೋ ಆಪರೇಷನ್ ಆಗಿದೆಯಂತೆ, ಹಾಂ, ನಮಗಿರೋ ಮಾಹಿತಿ ಪ್ರಕಾರ.
ಹ್ಞೂ ಹ್ಞೂ
ಬಟ್ ಆ ಮಂಡಿ ನೋವು ಅಂತೇನೋ ಆ ಜನಗಳಿಗೆ ಹೇಳ್ತಾ ಇರೋದು.
ಹ್ಞೂ
ಅದ ಇನ್ನೊಂದು ವಿಚಾರ ನೋಡಿ, ಇದರಲ್ಲಿ ಆತನಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ವಯಗ್ರ ತಗೊಂಡು ಮಾಡಿರೋದು ಅನ್ನೋದು ವಿಚಾರ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕೆಪಾಸಿಟಿ ಇಲ್ಲ ಏನ್ ಮಾಡ್ಕೊಬೇಕು? ಬಲವಂತವಾಗಿ ದೇಹಕ್ಕೆ ಯಾಕೆ ಸುಖ ಕೊಡಬೇಕು?
ಹ್ಞೂ ಹ್ಞೂ
62 63 ವಯಸ್ಸಲ್ಲಿ ದೇಹ ಸಪೋರ್ಟ್ ಮಾಡಲ್ಲ ಅಂದ್ರೆ ಸುಮ್ಮನೆ ಇರಬೇಕು. ಅದಕ್ಕೆ ವಯಗ್ರ ಹಾಕೊಂಡು ಆ ವಯಗ್ರ ಕೂಡ 85,000 ಅಂತೆ.
ಹ್ಞೂ
ಅದನ್ನ ಜರ್ಮನಿಯಿಂದ ತರಿಸು ವಯಗ್ರ ಅಂತೆ. ಪ್ರತಿ ಸಾರಿ ಮಾಡೋಕ್ಕೆ 85,000 ರೂಪಾಯಿ ವಯಗ್ರ, 10 ಕೋಟಿ ರೂಪಾಯಿ ಖರ್ಚು, ಒಂದು ವಾರಕ್ಕೆ 20 ಕೋಟಿ, ತಿಂಗಳಿಗೆ 100 ಕೋಟಿ, ವರ್ಷಕ್ಕೆ 10,000 ಕೋಟಿ ಅಲ್ವಾ?
ಹ್ಞೂ ಹ್ಞೂ.
ಅಲ್ಲಲ್ಲ, 1,200 ಕೋಟಿ, 1,200 ಕೋಟಿ.
ಅಲ್ಲಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಹಾಂ, ಏನು ಈ ಥರ ಆಗ್ಬಿಟ್ರೆ ಈಗ ಜನರಿಗೆ EMI ಕಟ್ಟಿಲ್ಲ ಸರ್. ನಮ್ಮ 1,200 ಜನ ನಮ್ಮ ರೈತರು ಸತ್ತೋಗಿದ್ದಾರೆ 15 ತಿಂಗಳಲ್ಲಿ. ಅವ್ರುಗಳಿಗೆ ಕರೆಂಟ್ ಬಿಲ್ ಕಟ್ಟಿಲ್ಲ, ಅವ್ರು EMI ಕಟ್ಟಿಲ್ಲ, ನೇಣಕನ್ ಸಾಯ್ತವ್ರೆ.
ಹ್ಞೂ
ಇಂಥವ್ರಾದ್ರೂ ನೇಣಕನ್ ಸಾಯ್ಬಾರ್ದಾ?
ಹ್ಞೂ
ಅದು PDR ಕೊಡ್ದಾಗುತ್ತಲ್ವಾ? ನಾವ್ಯಾರು ಮಾತಾಡೋದಿಲ್ಲ, ಹಾಳ ಹೋಗ್ಲಿ.
ಹ್ಞೂ.
ನಾನು ಅದನ್ನೇ ಹೇಳಿದ್ದೀನಿ, ನಾನು ಪಾಲಿಡಾಲು ಇದ್ಕೊಡ್ತೀನಿ, ಕಾನೂನು ಚೇಂಜ್ ಮಾಡ್ಬಿಟ್ಟು ಕುಡ್ದು ಸತ್ತೋಗ್ಲಿ ಬಿಡಿ. ಇಂಥ ಪಾಪಿಗಳಿರೋದಕ್ಕಿಂತ ಸತ್ತೋಗ್ಬಿಡಿ. ಅಲ್ಲಿ ಎಷ್ಟು ಹೊಟ್ಟೆ ಹೊಡಿತ ನೋಡಿ.
ಹೌದೌದು.
ಇವತ್ತು ನಾವು ಕೂಡ ನೀವು EMI ಕಟ್ಟಬೇಕು. ನೀವು EMI ಕಟ್ಟಿಲ್ಲ ನಿಮ್ ಗಾಡಿ ಕಿತ್ಕೊಂಡು ಹೋಗ್ತಾರೆ. ನೀವು ಕರೆಂಟ್ ಬಿಲ್ ಕಟ್ಟಿಲ್ಲ ನಿಮ್ ಕರೆಂಟ್ ಕಟ್ ಮಾಡಾಕ್ತಾರೆ, ನೀವು ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ
Am I right?
ಹ್ಞೂ 100%.
ಹಾಂ ಹಾಂ.
ಹ್ಞೂ
ಮಕ್ಕಳಿಗೆ ಫೀಸ್ ಕಟ್ಟಿಲ್ಲ ಅಂದ್ರೆ ಮನೆ ಕಳಿಸ್ತಾರೆ ನಿಮ್ಗೆ. ಮಕ್ಕಳು ಮಕ ಮಕ ನೋಡ್ತಾರೆ.
ಹ್ಞೂ
ಅಂತ ಪರಿಸ್ಥಿತಿಲಿ ಒಬ್ಬ ದೇಹ ಸುಖ ಪಡೋಕ್ಕೋಸ್ಕರ 10 ಕೋಟಿ ಖರ್ಚು ಮಾಡ್ತಾನೆ. 10 ಕೋಟಿ ಬೇಡ ಸರ್, 5 ಕೋಟಿನೇ ಆಗಲಿ ಸರ್, 5 ಕೋಟಿ ಬೇಡ, 1 ಕೋಟಿನೇ ಆಗಲಿ. ಒಂದು ಕಾರು ಬೆನ್ಸು 1 ಕೋಟಿ ಕಮ್ಮಿ ಬರ್ತದಾ
ಹ್ಞೂ. ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅಲ್ಲ, ಕನಿಷ್ಠ ಪಕ್ಷದ ಸಚ್ಚಾರಿತ್ರವಂತರು ಕಾಣ್ ಸಿಗ್ತಾರ ಅಂತ BJP ಪಕ್ಷ ಅಟ್ಲೀಸ್ಟ್ ಯಾವ ಪಕ್ಷನೇ ಆಗಿರಲಿ, ನೀವು ಹೇಳ್ತಾರೋ ಈ ಕೇಸ್ನಲ್ಲಿ ಆ ಥರ ರಾಜಕಾರಣಿಗಳೆಲ್ಲರೂ ಸಿಗ್ತಾರೋ ಇಲ್ವೋ ಅನ್ನಂಗೆ ಆಗ್ಬಿಟ್ಟಿದೆ.
ಸರ್? ನನಗೆ ಇವತ್ತು ಮುಖ್ಯಮಂತ್ರಿ ಕೇಳಿ, ನನಗೆ ಒಂದು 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 100 ಜನ ಸ್ಕ್ವಾಡ್ ಕೊಡಕ್ಕೆ ಹೇಳಿ.
ಹ್ಞೂ ಹ್ಞೂ
ನಾನು ಹೇಳೋ ದಿವಸ ನೀವು ಮಾಧ್ಯಮದವರಲ್ಲ 500 ಜನ ಬನ್ನಿ ಕ್ಯಾಮ್ರಾ ಎತ್ಕೊಂಡು ನನ್ನ ಜೊತೆ ಕನೆಕ್ಟ್ ಆಗಿದೆ.
ಹ್ಞೂ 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 ಹ್ಞೂ
ಒಂದೇ ಜಾಗದಲ್ಲಿ ನಿಮಗೆ ಒಂದೇ ಹೋಟ್ಲಲ್ಲಿ 80ಕ್ಕಿಂತ ಜಾಸ್ತಿ MLAಗಳು ಹುಡುಗಿ ಜೊತೆ ಮಲ್ಕೊಂಡ್ರೆ ನಿಮಗೆ ಲೈವಲ್ಲಿ ಇಟ್ಕೊಡ್ತೀನಿ.
ಹ್ಞೂ
80 ಜನಕ್ಕೂ ಹೆಚ್ಚು MLA ಒಂದೇ ಹೋಟ್ಲಲ್ಲಿ, ನಿಮಗೆ ಅದೇ ಹೋಟ್ಲಲ್ಲಿ 80 ಜನ ಸಿಗ್ತಾರೆ. ನಾನು ಹೇಳೋ ದಿವಸ ಬರಂಗಿದ್ರೆ ನನಗೆ ಒಟ್ಟಿನಲ್ಲಿ ಮುಖ್ಯಮಂತ್ರಿ ಸ್ಕ್ವಾಡ್ ಕೊಡಬೇಕು. ಹಾಂ, ಬಾ ಕರುಣಾಕಪ್ಪ ಜಗದೀಶ್ ಅಂದರೆ ನಾನು ಒಂದೇ ಸ್ಪಾಟಲ್ಲಿ 80 ಜನ MLAಗಳು, ಆಮೇಲೆ ಅವ್ರ ಜೊತೆ ಮಲಗಿರೋ ಹುಡುಗಿರನ್ನ ಇಬ್ಬರನ್ನ ಇಟ್ಕೊಡ್ತೀನಿ.
ಹ್ಞೂ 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 ಹ್ಞೂ.